ಕರುನಾಡಿಗೆ ನಮಸ್ಕಾರ. KSET ಮತ್ತು NET NET exam ಪತ್ರಿಕೆ 2 ಕನ್ನಡ ಸಾಹಿತ್ಯ. ಕನ್ನಡ ಸಾಹಿತ್ಯ NET NET exam ಮತ್ತು KSET exam preparation ಮಾಡುತ್ತಿರುವ ನಿಮಗೆಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಕನ್ನಡ ಸಾಹಿತ್ಯದಲ್ಲಿ KSET exam ಮತ್ತು ವಿಶೇಷವಾಗಿ ನೆಟ್ ಎಕ್ಸಾಮ್ ಪಾಸ್ ಆಗುವುದು ತುಂಬ ಸರಳವಾಗಿದೆ. ನೆಟ್ ಎಕ್ಸಾಮ್ KSET ಎಕ್ಸಾಮ್ಗಿಂತ ತುಂಬ ಈಸಿಯಾಗಿದೆ. ಕನ್ನಡ ಸಾಹಿತ್ಯ ಅಭ್ಯಾಸ ಮಾಡುವಂಥ ಎಲ್ಲ ವಿದ್ಯಾರ್ಥಿ ಬಳಗದವರು ನಿಮಗೆಲ್ಲರಿಗೂ ನಮ್ರತೆಯಿಂದ ಕೇಳಿಕೊಳ್ಳುವುದೇನೆಂದರೆ, ತಾವು ನೆಟ್ ಎಕ್ಸಾಮ್ ಅಪ್ಲಿಕೇಶನ್ ಹಾಕಬೇಕು. ನಾವು ಎಲ್ಲರೂ ಕನ್ನಡ ಸಾಹಿತ್ಯದೊಳಗೆ ಓದಂಥ ವಿದ್ಯಾರ್ಥಿಗಳು ಕೆಸೆಟ್ಗಾಗಿನೇ ನಾವು ಹೆಚ್ಚು ಸ್ಪರ್ಧೆಯನ್ನು ಮಾಡುತ್ತಿದ್ದೇವೆ. ಆದರೆ NET exam ಕಡೆಗೆ ನಾವು ದುರ್ಲಕ್ಷ್ಯ ಮಾಡುತ್ತಿದ್ದೇವೆ. ಅದಕ್ಕೆ ಮೊದಲನೇ ಕಾರಣ ಭಯ. ನೆಟ್ ಎಕ್ಸಾಮ್ ಹಾರ್ಡ್ ಇರುತ್ತದೆ, ಇಂಗ್ಲಿಷದಲ್ಲಿ ಇರುತ್ತದೆ ಅಥವಾ ಹಿಂದಿದಲ್ಲಿ ಇರುತ್ತದೆ ಎಂಬ ಭಯದಿಂದ ನೆಟ್ ಎಕ್ಸಾಮ್ ಸಾಕಷ್ಟು ವಿದ್ಯಾರ್ಥಿಗಳು ಬರೆಯುತ್ತಿಲ್ಲ. ನನ್ನ ಅನುಭವದ ಪ್ರಕಾರ ನೆಟ್ ಎಕ್ಸಾಮ್ ತುಂಬ ಸರಳವಾಗಿದೆ. ಈ ಬಾರಿ ನನಗೋಸ್ಕರ ನೀವೆಲ್ಲರೂ ಕನ್ನಡ ಸಾಹಿತ್ಯ ಅಭ್ಯಾಸ ಮಾಡುವಂಥ ಎಲ್ಲ ವಿದ್ಯಾರ್ಥಿ ಬಳಗದವರು ನನಗೋಸ್ಕರ ಅಂತ ಇದ್ದೀನಿ, ನೀವು ನೆಟ್ ಎಕ್ಸಾಮ್ ಅಪ್ಲಿಕೇಶನ್ ಹಾಕಿ. ನೆಟ್ ಎಕ್ಸಾಮ್ ಅಪ್ಲಿಕೇಶನ್ ಹಾಕಿದ ತಕ್ಷಣವೇ ನೀವು ಪಾಸ್ ಆಗುತ್ತೀರಿ. ಅದಕ್ಕೆ ಮೊದಲನೇ ರೂಲ್ಸ್, ಕನ್ನಡ ಸಾಹಿತ್ಯದ ಅಭ್ಯಾಸ ಹೇಗೆ ಮಾಡಬೇಕು ಸರ್? ನನ್ನ ಪ್ರಕಾರ ನನಗೆ ತಿಳಿದಷ್ಟು ನಾನು ಹೇಳ್ತಾ ಇದ್ದೀನಿ. ಕನ್ನಡ ಸಾಹಿತ್ಯದ ಅಭ್ಯಾಸ ಮಾಡುವಾಗ ಮೊಟ್ಟ ಮೊದಲಿಗೆ ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗೆ ಬರೆದಿಡಬೇಕು. ಫಸ್ಟಿಗೆ ಸಿಲೆಬಸ್ ಅನ್ನು ಬರೀರಿ. ಕನ್ನಡ ಸಾಹಿತ್ಯದ್ದು ಸಿಲೆಬಸ್ದಲ್ಲಿ ಇರೋದೇ 10 ಚಾಪ್ಟರ್. ಪೇಪರ್ 1 ಒಳಗೆ ನೀವು ಆರಾಮಾಗಿ 60 ಮಾರ್ಕ್ಸ್ ತಗೊಂತೀರಿ. ಪೇಪರ್ ಸೆಕೆಂಡ್ದೊಳಗೆ 100 ಮಾರ್ಕ್, ಎರಡೂ ಸೇರಿ 150 ಅಬೌವ್ ಮಾರ್ಕ್ಸ್ ತಗೊಂಡ್ರೆ NET exam Kannada literature pass. ಇನ್ನು ಕನ್ನಡ ಲಿಟ್ರೇಚರ್ದೊಳಗೆ 10 ಟಾಪಿಕ್ದೊಳಗೆ ಮೊದಲನೇ ಟಾಪಿಕ್ ಪ್ರಾಚೀನ ಕನ್ನಡ ಸಾಹಿತ್ಯ. ಅದಕ್ಕೆ ನಾವು ಹಳೆಗನ್ನಡ ಅಂತೇಳಿ ಕರಿತೀವಿ. ಪ್ರಾಚೀನ ಭಾರತದೊಳಗೆ ಅಂದ್ರೆ ಕನ್ನಡ ಸಾಹಿತ್ಯ ಪ್ರಾಚೀನ ಕಾಲದೊಳಗೆ ಹೇಗಿತ್ತು, ಪ್ರಥಮ ಬಾರಿಗೆ ಕನ್ನಡ ಸಾಹಿತ್ಯ ಬರೆದವ್ರು ಯಾರು, ಕನ್ನಡ ಕೃತಿಗಳನ್ನು ಬರೆದವ್ರು ಯಾರು, ಅದ್ರ ಬಗ್ಗೆ ಸ್ವಲ್ಪ ನಾವು ಅಭ್ಯಾಸ ಮಾಡುವುದು.
ಪ್ರಾಚೀನ ಕಾಲದೊಳಗೆ, ಅತ್ಯಂತ ಹಳೆಯ ಕಾಲದಲ್ಲಿ, ಬಸವಣ್ಣನವರ ಕಾಲದಕ್ಕಿಂತ ಮುಂಚೆ ಹಳೆಗನ್ನಡ ಅಂತೇಳಿ ಕರಿತೀವಿ. ಆ ಕನ್ನಡ ಸಾಹಿತ್ಯದ ಬಗ್ಗೆ ಅಭ್ಯಾಸ ಮಾಡೋದೈತಿ. ಎಕ್ದಮ್ ಬ್ರೀಫ್ ಆಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನೀವು ಅದನ್ನು ಓದ್ಕೋಬೇಕು. ಮಧ್ಯಕಾಲೀನ ಸಾಹಿತ್ಯ, ಬಸವಣ್ಣನವರ ಕಾಲದಲ್ಲಿ ಇರುವಂಥ ಕನ್ನಡ ಸಾಹಿತ್ಯ, ಅದನ್ನು ನಾವು ಓದಬೇಕು. ಇಲ್ಲಿ ಬರುವಂಥ ಕೃತಿಗಳು, ಪ್ರಮುಖ ಕೃತಿಗಳು, ಲೇಖಕರು ಯಾವ ಕೃತಿಯನ್ನು ಬರೆದರು, ಇಲ್ಲಿ ಕೂಡ ಹಾಗನೇ ರಾಜರ ಹೆಸರು, ಯಾವ್ಯಾವ ರಾಜ್ಯಗಳು ಬರ್ತಾರೆ ಅವ್ರ ಹೆಸರು, ಕೃತಿಗಳನ್ನು ಬರೆದವ್ರು ಯಾರು, ಆ ಕೃತಿ ಹೆಸರೇನು, ಕೃತಿಯ ಪಬ್ಲಿಕೇಶನ್ ಏನು. ಫಾರ್ ಎಕ್ಸಾಂಪಲ್ ವಡ್ಡಾರಾಧನೆ, ವಡ್ಡಾರಾಧನೆ ಎಂದರೇನು, ಅದನ್ನು ಬರೆದವ್ರು ಯಾರು, ವಡ್ಡಾರಾಧನೆಯಲ್ಲಿ ಎಷ್ಟು ಕತೆಗಳದವ್ರಿ, ಯಾವ ವಿಷಯಕ್ಕೆ ಸಂಬಂಧಪಟ್ಟದಂಥ ಕತೆಗಳದಾವು. ಪ್ರಾಚೀನ ಕಾಲದೊಳಗೆ ಹೋದ್ರಿ. ಮಧ್ಯಕಾಲೀನದೊಳಗೆ ಉದಾಹರಣಾರ್ಥವಾಗಿ ಬಸವಣ್ಣನವರು ವಚನ ಸಾಹಿತ್ಯ ಮಧ್ಯಕಾಲೀನ ಸಾಹಿತ್ಯದೊಳಗೆ ಬಂದ್ಬಿಡ್ತೈತಿ. ವಚನಕಾರರುಗಳ ಬಗ್ಗೆ ಓದ್ರಿ, ಅವ್ರ ಹೆಸರು, ಅವರ ಅಂಕಿತ ನಾಮ, ಅವರು ಬರೆದಂಥ ವಚನದ ಮೊದಲನೇ ಸಾಲು ಮಧ್ಯ ಕಾಲದೊಳಗೆ ಬರ್ತೈತಿ. ಇನ್ನು ಆಧುನಿಕ ಕನ್ನಡ ಸಾಹಿತ್ಯದೊಳಗೆ ಸ್ವಲ್ಪ ಡಿಟೇಲ್ ಆಗಿ ಸ್ಟಡಿ ಮಾಡ್ಬೇಕಾಗ್ತದ್ರಿ. ಇಲ್ಲಿ ಆಧುನಿಕ ಕನ್ನಡ ಅಂದ್ರೆ ಮಾಡರ್ನ್ ಕನ್ನಡ ಲಿಟ್ರೇಚರ್. ಇದರಲ್ಲಿ ಕತೆ, ಕವನ, ಕಾದಂಬರಿ ಬರೆದಂಥ ವ್ಯಕ್ತಿಗಳು ಯಾರು, ಲೇಖಕರ ಹೆಸರೇನು, ಯಾವ ಕೃತಿಯನ್ನು ಬರೆದರು, ಆ ಕೃತಿ ಯಾವುದು, ಕೃತಿಯ ಫುಲ್ ಹೆಸರೇನು, ಕೃತಿಯ ಪಬ್ಲಿಕೇಶನ್ ಯಾವುದು, ಕೃತಿ ಫಾರ್ ಎಕ್ಸಾಂಪಲ್ ಒಂದು ಕೃತಿ ಐತ್ರಿ, ಆ ಕೃತಿ ಬರೆದವ್ರು ಯಾರು, ಪುಸ್ತಕ, ಆ ಪುಸ್ತಕ ಬರೆದಂಥ ಲೇಖಕರು ಯಾರು, ಆ ಪುಸ್ತಕ ಎಷ್ಟನೇ ಇಶ್ಯೂದೊಳಗೆ ಪಬ್ಲಿಷ್ ಆಯ್ತು, ಪಬ್ಲಿಕೇಶನ್ ಡೇಟ್, ಅದರಲ್ಲಿರುವ ಸಾರಾಂಶ ಏನು, ಸಮರಿ, ಒನ್ ಲೈನ್ ಸ್ಟೋರಿ, ಅದರ ಮೇನ್ ಹೀರೋ ಯಾರು, ಅದರ ಮೇನ್ ಹೀರೋಯಿನ್ ಯಾರು, ಅದರ ಮೇನ್ ವಿಲನ್ ಯಾರು, ಆ ಕೃತಿಯೊಳಗೆ ಬರುವಂಥ ಪ್ರಮುಖ ಲೈನ್ ಯಾವುದು, ಅದರ ಪ್ರಕಾರ ಯಾವುದು, ಅದು ಗದ್ಯ ಐತೋ ಪದ್ಯ ಐತೋ ಏನೈತಿ, ಈ ರೀತಿ ನಾವು ಸ್ಟಡಿ ಮಾಡ್ಬೇಕಾಗ್ತದೆ. ಆಧುನಿಕ ಕನ್ನಡ ಸಾಹಿತ್ಯದೊಳಗುನು ಇದು ಪದ್ಯ, ಇದು ಗದ್ಯ, ಗದ್ಯದ ಬಗ್ಗೆ ಅಭ್ಯಾಸ ಮಾಡಬೇಕು. ಭಾಷಾ ವಿಜ್ಞಾನ, ಭಾಷೆಯ ಉಗಮ ಹೇಗಾಯ್ತು, ಕನ್ನಡ ಭಾಷೆ ಮೊಟ್ಟ ಮೊದಲನೇ ಕನ್ನಡ ಭಾಷೆ ಎಲ್ಲಿ ಉಗಮ ಆಯ್ತು, ಹೇಗೆ ಉಗಮ ಆಯ್ತು, ಕನ್ನಡ ಸಾಹಿತ್ಯದ ಬಗ್ಗೆ ಶಾಸನ ಬರೆದವ್ರು ಯಾರು, ಹಲ್ಮಡಿ ಶಾಸನ ಅಂದ್ರೇನು, ಅದು ಎಲ್ಲಿ ಸಿಕ್ಕಿತ್ತು, ಶ್ರವಣ ಬೆಳಗೊಳ ಶಾಸನ ಹಾಗಂದ್ರೇನು, ಅದು ಎಲ್ಲಿ ಸಿಕ್ಕಿತ್ತು, ಯಾವ ಕಾಲದೊಳಗೆ ಸಿಕ್ಕಿತ್ತು, ಯಾವ ರಾಜನ ಕಾಲದೊಳಗೆ ಸಿಕ್ಕಿತ್ತು, ಭಾಷೆ ಹೇಗೆ ಬೆಳೆಯುತ್ತಾ ಹೋಯಿತು, ದ್ರವಿಡ ಭಾಷೆ ಅಂದ್ರೇನು, ದ್ರವಿಡ ಭಾಷೆಯ ಪ್ರಕಾರಗಳು ಯಾವುವು, ಕನ್ನಡ ಭಾಷೆ ಅಂದ್ರೇನು, ಭಾಷೆಯ ಒಂದು ಚರಿತ್ರೆ ಬಗ್ಗೆ ಲ್ಯಾಂಗ್ವೇಜ್ ಸ್ಟಡಿ ಮಾಡಬೇಕಾಗುತ್ತದೆ. ಭಾಷೆ ಸ್ವರಗಳು ಎಷ್ಟು, ವ್ಯಂಜನಗಳು ಎಷ್ಟು, ಎಲ್ಲ ಇದ್ರೊಳಗೆ ಬಂದ್ಬಿಡ್ತೈತೆ. ಛಂದಸ್ಸು ಎಂದರೇನು, ಛಂದಸ್ಸು ಪ್ರಕಾರಗಳು ಯಾವುವು, ಗ್ರಂಥ ಸಂಪಾದನೆ, ದೊಡ್ಡ ದೊಡ್ಡ ಗ್ರಂಥಗಳು ಇದಕ್ಕೆ ಸಂಬಂಧ, ಶಬ್ದಮಣಿ ದರ್ಪಣ ಎಂದರೇನು, ಶಬ್ದಮಣಿ ದರ್ಪಣ ಬರೆದವರು ಯಾರು, ಅದರಲ್ಲಿ ಏನು ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ಅಭ್ಯಾಸ. ಕ್ರಿಟಿಸಿಸಮ್, ಕಾವ್ಯ ಮೀಮಾಂಸೆ ಅಂದ್ರೇನು, ಇನ್ನು ಭಾರತೀಯವರು ಕಾವ್ಯ ಮೀಮಾಂಸದ ಬಗ್ಗೆ ಹೇಗೆ ಹೇಳಿದ್ದಾರೆ, ಇದು ವೆಸ್ಟರ್ನ್ ಕಂಟ್ರಿದವರು ಅಲ್ಲಿಯ ಲಿಟ್ರೇಚರ್, ಅಲ್ಲಿಯ ಒಬ್ಬರು ಅವ್ರ ಹೆಸರೇನು, ಅವರು ಹೇಗೆ ಬರೆದಿದ್ದಾರೆ ಅನ್ನೋದನ್ನ ನೋಡಬೇಕಾಗ್ತದೆ. ಕನ್ನಡ ಕಾವ್ಯ ಮೀಮಾಂಸೆ ಬಗ್ಗೆ ಅಭ್ಯಾಸ ಮಾಡಬೇಕು. ಜಾನಪದ ಅಧ್ಯಯನ ಏನು, ಫೋಕ್ ಲಿಟ್ರೇಚರ್ ಅಂತ ಕರಿತೀವಿ. ಫೋಕ್ ಲಿಟ್ರೇಚರ್ ಅಂದ್ರೆ ಲಾವಣಿ ಅಂದ್ರೇನು, ಡೊಳ್ಳಿನ ಪದ, ಡೊಳ್ಳಿನ ಹಾಡು ಎಂದ್ರೇನು, ಕುರುಬುರು ಹಾಡ ಎಂದ್ರೇನು. ಮದುವೆ ಟೈಮ್ದೊಳಗ ಹಾಡ ಹಾಡ್ತಿರ್ತಾರ, ಆ ಎಣ್ಣೆ ಈ ಎಣ್ಣೆ ಮೆಂಚಿನ ಬಟಲಾಗ ಮಿಂಚೆಣ್ಣೆ ಕಂಡೊಂದು, ಬೀಸೋ ಹಾಡುಗಳು, ಕುಟ್ಟೋ ಹಾಡುಗಳು ಹಾಡ್ತಿರ್ತಾರ. ಬೀಸುವಾಗ ತೊಟ್ಟಲಾಗ ಹಾಡ ಹಾಡುಗಳು, ಇಂಥವು ಈ ಹಾಡುಗಳನ್ನ ನಾವು ಜಾನಪದ ಸಾಹಿತ್ಯದೊಳಗೆ ಅಭ್ಯಾಸ ಮಾಡಬೇಕಾಗುತ್ತದೆ. ಅದಾದ ನಂತರ ಕನ್ನಡ ಸಂಶೋಧನೆ, ಕನ್ನಡ ಲಿಟ್ರೇಚರ್, ಸಾರಿ ಕನ್ನಡ ರಿಸರ್ಚ್ ಬಗ್ಗೆ ಅಭ್ಯಾಸ ಮಾಡಬೇಕು. ಸಾಹಿತ್ಯ ವಿಮರ್ಶೆ, ಲಿಟ್ರೇಚರ್ ಕ್ರಿಟಿಸಿಸಮ್ ಬಗ್ಗೆ ಮತ್ತು ಕಲ್ಚರಲ್ ಸ್ಟಡಿ ಅಂದ್ರೇನು, ಕಲ್ಚರಲ್ ಸ್ಟಡಿ ಮೊಟ್ಟ ಮೊದಲಿಗೆ ಯಾರು ಮಾಡಿದರು, ಎಷ್ಟನೇ ಇಸ್ವಿದೊಳಗೆ ಮಾಡಿದರು, ಕಲ್ಚರಲ್ ಸ್ಟಡಿ ಮಾಡಿದಾಗ ಯಾವ ಗ್ರಂಥಗಳನ್ನು ಬರೆದಿದ್ರು, ಕಲ್ಚರಲ್ ಸ್ಟಡಿ ಇಫೆಕ್ಟ್ ಭಾರತದ ಮೇಲೆ ಮತ್ತು ಇತರ ಸಾಹಿತ್ಯದ ಮೇಲೆ ಹೇಗಾಯಿತು, ಕನ್ನಡ ಸಾಹಿತ್ಯದ ಮೇಲೆ ಹೇಗಾಯಿತು ಅನ್ನೋದನ್ನ ಇದರಲ್ಲಿ ಅಭ್ಯಾಸ ಮಾಡಬೇಕಾಗುತ್ತದೆ. ಆಮೇಲೆ ತೌಲನಿಕ್ ಅಂದ್ರೆ ಕಂಪ್ಯಾರಿಟಿವ್ ಸ್ಟಡಿ, ಕನ್ನಡ ಸಾಹಿತ್ಯದ ಕಂಪ್ಯಾರಿಟಿವ್ ಸ್ಟಡಿಯನ್ನು ಮಾಡಬೇಕು. ಕನ್ನಡ ಸಾಹಿತ್ಯ ಮತ್ತು ವೆಸ್ಟರ್ನ್ ಲಿಟ್ರೇಚರ್, ಕನ್ನಡ ಸಾಹಿತ್ಯ ಮತ್ತು ಮರಾಠಿ ಲಿಟ್ರೇಚರ್, ಕನ್ನಡ ಸಾಹಿತ್ಯ ಮತ್ತು ಹಿಂದಿ ಲಿಟ್ರೇಚರ್, ಹೀಗೆ ಕಂಪ್ಯಾರಿಟಿವ್ ಸ್ಟಡಿ ಇದರಲ್ಲಿ ಇದೆ. ಮತ್ತು ಅನುವಾದ ಸಾಹಿತ್ಯ, ಟ್ರಾನ್ಸ್ಲೇಷನ್ ಸ್ಟಡಿ ಅಂತೇಳಿ ಕರಿತೀವಿ. ಈಗ ಎಷ್ಟೋ ಕೃತಿಗಳು ಇಂಗ್ಲಿಷದಿಂದ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಆಗಿವೆ. ಈಗ ರಕ್ತಾಕ್ಷಿ ಅಂತ ಹೇಳೋದು, ಬಿರುಗಾಳಿ ಅಂತ ಹೇಳಿದ್ದಾರೆ. ಈಗ ವಿಲಿಯಂ ಶೇಕ್ಸ್ಪಿಯರ್ ಬರೆದಂಥ ನಾಟಕಗಳು ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿದಂಥ ಕೃತಿಗಳದಾವ್ರಿ. ಅಥವಾ ಟಾಲ್ಸ್ಟಾಯ್ ವಾರ್ ಅಂಡ್ ಪೀಸ್ ಅಂತ ಬುಕ್ಗಳಾಗಲಿ, ಅಥವಾ ಗೀತಾಂಜಲಿ ಈ ಇಂಗ್ಲೀಷದೊಳಗೆ ಬುಕ್ಕನ್ನು ಬರೆದಾಗ ಅದನ್ನು ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿದ್ರು. ಅಥವಾ ಮರಾಠಿ ಲಿಟ್ರೇಚರ್ ಎಷ್ಟೋ ಪ್ರಸಿದ್ಧ ಕೃತಿಗಳದಾವ್ರಿ. ಅಂಥ ಕೃತಿಗಳು ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿದ ಉಚ್ಚಲೆ ಉಚ್ಚಲೆ ಅಂತ ಹೇಳೋದು ಒಂದು ಆ ಬುಕ್ಕು ಮರಾಠಿದೊಳಗೆ, ಮರಾಠಿ ಇರುವಂಥ ಬುಕ್ಕು ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿದ್ರು. ಹೀಗೆ ಭಾರತೀಯ ಸ್ಟ್ಯಾಂಡರ್ಡ್ ಬುಕ್ಗಳು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿದವರು ಯಾರು? ಉದಾಹರಣಾರ್ಥವಾಗಿ ಈಗ ಶೇಷಗಿರಿ ರಾವ್ ಅಂತ ಹೇಳ್ತಾರೆ, ಅವರು ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡಿದವರು ಅದಾರ. ಇವನ್ ಕುವೆಂಪು ಅವರು ಕೂಡ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡುವಂಥ ಕೃತಿಗಳದಾವ್ರಿ. ಅಂಥ ಕೃತಿಗಳ ಬಗ್ಗೆ ನಾವು ಇಲ್ಲಿ ಅಭ್ಯಾಸ ಮಾಡಬೇಕಾಗುತ್ತೆ. ಈಗ ಪ್ರತಿಯೊಂದು ಚಾಪ್ಟರ್ ಮೇಲಿಂದ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಬೇರೆ ಬೇರೆ ರಾಜ್ಯಗಳಿಂದ, ವಿಶೇಷವಾಗಿ ಬೇರೆ ಬೇರೆ ಸೆಂಟ್ರಲ್ ಯೂನಿವರ್ಸಿಟಿಯಿಂದ, ಪ್ರತಿಯೊಂದು ನಮ್ಮ ರಾಜ್ಯದೊಳಗಿರೋ ಪ್ರತಿಯೊಂದು ಏನು ಸ್ಟೇಟ್ ಯೂನಿವರ್ಸಿಟಿಗಳದಾವ್ರಿ, ಆ ರಾಜ್ಯಗಳಿಗೆ, ಆ ಯೂನಿವರ್ಸಿಟಿಗಳಿಗೆ ಹೋಗಿ ಅಲ್ಲಿಯ ಲೈಬ್ರರಿಗಳಿಂದ ಬುಕ್ಗಳನ್ನು ತಂದು, ವಿಶೇಷವಾಗಿ ಅಲ್ಲಿ ಲೈಬ್ರರಿ ಒಳಗಿರುವಂಥ ಈ ಇಂಪಾರ್ಟೆಂಟ್ ಪ್ರಶ್ನೆಗಳು, ಈ ಪ್ರಶ್ನೆಗಳನ್ನು ತಾವು ದಯವಿಟ್ಟು ಒಂದು ಬಾರಿ ಓದಬೇಕು. ಈ ಪ್ರಶ್ನೆಗಳನ್ನು ನೀವು ಓದಿ ಇದನ್ನು ಅನಾಲಿಸಿಸ್ ಮಾಡಬೇಕು. ಅನಾಲಿಸಿಸ್ ಮಾಡಿ ಸ್ಟಡಿ ಮಾಡಬೇಕಾಗಿದೆ. ಇಷ್ಟು ಈ ಬುಕ್ಕನ್ನು ಕಂಪ್ಲೀಟಾಗಿ ನೀಟಾಗಿ ಪ್ರತಿಯೊಂದು ಕ್ವಶನ್, ಕ್ವಶನ್ ಕೆಳಗಡೆಗೆ 4 ಆಪ್ಷನ್, ಒಂದು ಕ್ವಶನ್ಗೆ ಒಂದು ಆನ್ಸರ್ ಸರಿ ಇದ್ರೆ ಉಳಿದಿದ್ದು 3 ಆಪ್ಷನ್ ಯಾಕೆ ತಪ್ಪು, ಆ ತಪ್ಪಿರೋ ಆಪ್ಷನ್ ಬಗ್ಗೆ ಒಂದು ಅಥವಾ 2 ಲೈನ್ ಮಾಹಿತಿಯನ್ನ ಗೂಗಲಲ್ಲಿ ವಿಕಿಪೀಡಿಯಾ ವೆಬ್ಸೈಟ್ದಿಂದ ಹುಡುಕಿ ನಾವು ಬರೀಬೇಕಾಗಿದೆ. ಇದನ್ನ ಸ್ವತಃ ಒಂದು ನೋಟ್ಸ್ ತಯಾರು ಮಾಡಬೇಕು. ಈ ಬುಕ್ ಮುಂದಿಟ್ಟು ಈ ಬುಕ್ದೊಳಗಿರುವ ಒಂದು ಪ್ರಶ್ನೆಯನ್ನು ಪಡೆದುಕೊಂಡು ಆ ಪ್ರಶ್ನೆಯನ್ನು ಮತ್ತೆ ರಿಪೀಟ್ ಆಗಿ ನೋಟ್ಬುಕ್ದೊಳಗೆ ಬರೀಬೇಕು. ಬರೆದು ಆ ಪ್ರಶ್ನೆ ಎದುರುಗಡೆ ಆನ್ಸರ್ ಅನ್ನು ಬರೆದು ಉಳಿದಿದ್ದು 3 ಆಪ್ಷನ್ ಬಗ್ಗೆ ಮತ್ತೆ ಒಂದು ಅಥವಾ 2 ಲೈನ್ ಮಾಹಿತಿಯನ್ನ ನೀವು ಬರೆಯಬೇಕು. ಹೀಗೆ ಪ್ರತಿಯೊಂದು ಕ್ವಶನ್ ಅನ್ನ 4 ಆಪ್ಷನ್ಗಳ ಮೇಲಿಂದ ಎರಡೆರಡು ಲೈನ್ ಎಕ್ಸ್ಟ್ರಾ ಮಾಹಿತಿಯನ್ನು ನಾವು ಬರೆದರೆ ಒಂದು ನೋಟ್ಸ್ ತಯಾರಾಗುತ್ತದೆ. ಒಂದು 10ರಿಂದ 15 ದಿವಸದೊಳಗೆ ಇಡೀ ಬುಕ್ಕನ್ನು ನೀವು ಅನಾಲಿಸಿಸ್ ಮಾಡಿ ಓದಬೇಕು. ಸೊ ಇದು ಕನ್ನಡ ಲಿಟ್ರೇಚರ್ಗೆ ಸಂಬಂಧಪಟ್ಟಂತ ಬುಕ್ ಇದೆ. ಈ ಬುಕ್ಕನ್ನು ಕಂಪ್ಲೀಟ್ ಆಗಿ ಓದ್ಬಿಟ್ರೆ ಸಾಕು, NET exam, JRF exam, KSET ಅಂತೂ ಕಣ್ಣು ಮುಚ್ಚಿ. ನಾಳೆ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಕೂಡ ಈ ಬುಕ್ಕು ಹೆಲ್ಪ್ ಆಗುತ್ತದೆ, ನಿಮಗೆ ಸಹಾಯವಾಗುತ್ತದೆ ಬುಕ್. ಇದು ನಿಮಗೊಂದು ಸಪೋರ್ಟ್ ಸಿಸ್ಟಮ್ ಅಂತೇಳಿ ಈ ಬುಕ್ಕನ್ನು ನೀವು ರೆಫರೆನ್ಸ್ಗಾಗಿ ಉಪಯೋಗ ಮಾಡಬೇಕು. ಸಿಲೆಬಸ್ ಅನ್ನ ಕಂಪ್ಲೀಟ್ ಡಿಟೇಲ್ ಆಗಿ ಸಿಲೆಬಸ್ ಬರಿಬೇಕು ನೀವು. ಇದು ಬರೇ ನಾನು ಚಾಪ್ಟರ್ ಹೆಸರು ಬರ್ದಿರ್ತೀನಿ ರೀ. ಈ ಚಾಪ್ಟರ್ದೊಳಗೆ ಪ್ರತಿಯೊಂದು ಚಾಪ್ಟರ್ದೊಳಗೆ ಹಿಂಗೆ ಸಿಲೆಬಸ್ ಐತಿ. ಈ ಸಿಲೆಬಸ್ ಅನ್ನ ನೀವು ನೋಟ್ಬುಕ್ದೊಳಗೆ ಬರಿಬೇಕು. ಹಿಂಗೆ ಡಿಟೇಲ್ ಆಗಿ ನೋಟ್ಬುಕ್ದೊಳಗೆ ಬರೆದು ಅದನ್ನ ಎಲ್ಲಿ ಅಭ್ಯಾಸ ಮಾಡ್ತೀರಿ ಆ ಅಭ್ಯಾಸ ಮಾಡುವಂತ ಕೋಣೆ ಒಳಗೆ ಇದನ್ನ ಬರೆದು ಹಚ್ಚಬೇಕು ನೀವು. ಪ್ರಾಚೀನ ಸಾಹಿತ್ಯ, ಪ್ರಾಚೀನ ಪೂರ್ವ ಸಾಹಿತ್ಯ, ಹಲ್ಮಡಿ ಶಾಸನ ಎಂದರೇನು, ಅಶೋಕನ ಶಾಸನಗಳು, ಬಾದಾಮಿ ಶಾಸನ, ತಮ್ಮಟಕಲ್ಲು ಶಾಸನ, ಜಿನ ವಲ್ಲಭನ ಶಾಸನ, ಶ್ರವಣ ಬೆಳಗೊಳದ ನಂದಿಶೇಷನ ಶಾಸನ, ಹೀಗೆ ಕಂಪ್ಲೀಟ್ ಇದನ್ನ ನೀವು ಬರೀಬೇಕು. ಈ ರೀತಿ ಸಿಲೆಬಸ್ ಅನ್ನ ಬರೀಬೇಕು. ಬರೀರಿ ಇದನ್ನ ಕಲರ್ ಪೆನ್ನಿಲ್ ಕಂಪ್ಲೀಟ್ ಸಿಲೆಬಸ್ ಅನ್ನ ಬರೀರಿ. 10 ಚಾಪ್ಟರ್ ಸಿಲೆಬಸ್ ಬರೆದು ಡೈಲಿ ಸಿಲೆಬಸ್ ಅನ್ನು ಓದಬೇಕು ನೀವು. ಯಾರು ಡೈಲಿ ಸಿಲೆಬಸ್ ಅನ್ನು ಓದಿ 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 ಇದನ್ನ ಬಾಹೆರಟಾಗಿರ್ಬೇಕು. ಈಗ ಅನುವಾದಿತ ಕೃತಿಗಳು ಗೀತಾಂಜಲಿ, ಮೇಘದೂತ, ಶಾಕುಂತಲ, ಮಾಲವಿಕಾ ಮಿತ್ರ, ಆಂಗ್ಲ ಕವಿತಾವಳಿ, ದುರ್ಗೇಶ ನಂದಿನಿ, ಆನಂದ ಮಠ, ರಕ್ತಾಕ್ಷಿ, ಸ್ಪೀಕಿಂಗ್ ಆಫ್ ಶಿವ, ಇದೊಂದು ವಚನ ಅದ ರೀ, ಇಂಗ್ಲೀಷ್ದೊಳಗೆ ಟ್ರಾನ್ಸ್ಲೇಷನ್ ಆಗಿದ್ದೈತಿ ಸ್ಪೀಕಿಂಗ್ ಆಫ್ ಶಿವ ಅಂತೇಳಿ. ಉರಿ ಚಮ್ಮಾಳಿ, ಯುದ್ಧ ಮತ್ತು ಶಾಂತಿ, ಕೆಂಪು ಮೀನು, ಮರಳಿ ಗೂಡಿಗೆ, ಉಚ್ಚಲ್ಯ ಮರಾಠಿ ಅದ ನೋಡ್ರಿ ಇದು ಬುಕ್, ಅಕ್ರಮ ಸಂತಾನ, ಅವಳು ನಾನಲ್ಲ ಅವನು, ಪೀಠಾಧಿಪತಿ ಪತ್ನಿ, ಈ ರೀತಿ ಈ ಸಿಲೆಬಸ್ ಅನ್ನು ಬರೀರಿ. ಸಿಲೆಬಸ್ ಬರೆದಿದ ಮೇಲೆ DGK question bank ಇದನ್ನ ರೆಫರ್ ಮಾಡ್ರಿ.
ಕ್ವಶನ್ ಬ್ಯಾಂಕ್ ರೆಫರ್ ಮಾಡಿದಾಗ ಓಲ್ಡ್ ಕ್ವಶನ್ ಪೇಪರ್, ಒಂದು ಲಾಸ್ಟ್ 3 ಇಯರ್ ಕ್ವಶನ್ ಪೇಪರನ್ನು ತೆಗೆದುಕೊಂಡು ಅದನ್ನು ಅನಾಲಿಸಿಸ್ ಮಾಡ್ರಿ. ಈ ನನ್ನ ಬುಕ್ಗಿಂದ ಅನಾಲಿಸಿಸ್ ಮಾಡಿ ಒಂದು ನೋಟ್ಸ್ ತಯಾರು ಮಾಡ್ರಿ, ಸಾಕು. Syllabus, DGK question bank for practice, old question ಪೇಪರನ್ನು ತಗೊಳ್ರಿ 3 ವರ್ಷದ್ದು, ಆಮೇಲೆ ನೋಟ್ಸನ್ನು ತಯಾರು ಮಾಡ್ರಿ. ಈ 4 ಸ್ಟೆಪ್ಸನ್ನು ಫಾಲೋ ಮಾಡಿದ್ರೆ KSET exam ಮತ್ತು NET NET exam 100% pass. ಇದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು ಬುಕ್ ಐತಿ. ಇದನ್ನ ಓದಿ ಈ ನೋಡ್ರಿ, ಈ ಬುಕ್ ಓದಿ ಸಾಧನೆ ಮಾಡಿದವ್ರು ಯಾರು ಇಲ್ಲೇ ಅದಾರ ನಿಮ್ಮ ಹಿಂದನೆ. ಯಾರು? ನಮ್ಮ ಸಂಗಮ್ ಅವರು, KSET ಉತ್ತೀರ್ಣರಾದ ವಿಕಲಚೇತನ ವಿದ್ಯಾರ್ಥಿನಿ. ಇವರು SSLC ಕನ್ನಡದಲ್ಲಿ ಅನುತ್ತೀರ್ಣವಾದರೂ ಛಲ ಬಿಡದೆ MA Kannada ಸ್ನಾತಕೋತ್ತರದಲ್ಲಿ ಸಾಧನೆ. ಈ ತಾಯಿ ಬಗ್ಗೆ ನೀವು ಎಲ್ಲರೂ ಆಲ್ರೆಡಿ ಇವ್ರ ಬಗ್ಗೆ ಕೇಳಿರಿ ನೀವು. ಈ ತಂಗಿ 184 ಮಾರ್ಕ್ಸ್ ತೆಗೆದುಕೊಂಡು KSET pass ಆಗಿದ್ರು. ಆಮೇಲೆ ನೆಟ್ 2 ಬಾರಿ ಮತ್ತು JRF ಮಾಡ್ಕೊಂಡ್ರು. JRF Sangamma. ಆಮೇಲೆ ಮೊನ್ನೆ ನಾವು ಬಾಗಲಕೋಟೆಗೆ ಹೋಗಿದ್ದೇವಲ್ಲ, ಆ ತಂಗಿ ಹೆಸರೇನು? ಏನ ಅವ್ರ ಹೆಸರ? ಹೆಸರು ಹೇಳಮ್ಮ. ದ್ಯಾಮವ್ವ. ದ್ಯಾಮವ್ವ ತಂಗಿ ಅವರು JRF ಪಡೆದವರು. ಸಂಗಮ್ಮ ಇವರು JRF ಪಡೆದವರು. ಕೇವಲ ಈ ಬುಕ್ ರೆಫರ್ ಮಾಡಿ. ಸೊ ಈ ಬುಕ್ಕನ್ನು ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡ್ರಿ. ಆಮೇಲೆ ನಮ್ಮ ಎರಡು ಕಣ್ಣು ಇರ್ಲಾರ್ದ ತಂಗಿ
ಅಶ್ವಿನಿ, ಅಶ್ವಿನಿ ಅಕ್ಕ.
ಅಶ್ವಿನಿ ಅಕ್ಕ. ಈ ಮತ್ತು ಧಾರವಾಡದವರು ಏನವ್ರ ಹೆಸರ? ಹೆಂಗಮ್ಮ? ವಸಂತ. ವಸಂತ ಅವರು ಇದೇ ಬುಕ್ಕನ್ನು ಕಂಪ್ಲೀಟಾಗಿ, ಅವರು ಎರಡು ಕಣ್ಣಿರ್ಲಾರ ಈ ಬುಕ್ಕನ್ನು ಇನ್ನೊಬ್ಬರ ಕಡೆಯಿಂದ ಓದಿಸಿ ಮೊಬೈಲ್ ಒಳಗೆ ರೆಕಾರ್ಡಿಂಗ್ ಮಾಡಿ, ಬ್ರೇಲ್ ಲಿಪಿದೊಳಗೆ ನೋಟ್ಸ್ ಮಾಡಿ, ಈ ಕಂಪ್ಲೀಟ್ ಕ್ವಶನನ್ನು ಅನಾಲಿಸಿಸ್ ಮಾಡಿ ಇದನ್ನು ಓದಿದ್ದಾರೆ. ಮತ್ತು ಅವರೆಲ್ಲರೂ ಓದಿ ಸಾಧನೆ ಮಾಡುತ್ತಿದ್ದಾರೆ. ಮತ್ತು ನೀವು ಕೂಡ ಇದೊಂದು ರೆಫರೆನ್ಸ್ ಆಗಿ ಬುಕ್ಕನ್ನು ರೆಫರ್ ಮಾಡ್ರಿ. ನೋಡ್ರಿ, ನನ್ನ ಸಬ್ಜೆಕ್ಟ್ ಇಂಗ್ಲೀಷ್ ಲಿಟ್ರೇಚರ್ ಆದ್ರೂ ಕೂಡ ಈ ಕ್ವಶನ್ ನಾನು ಪ್ರತಿ ಯೂನಿವರ್ಸಿಟಿಯಿಂದ ನಾನು ಎಲ್ಲೆಲ್ಲ ತಗೊಂಡು ಬಂದು ನಿಮಗೆ ಕೊಡ್ತಾ ಇದ್ದೀನಿ ಅಂದ್ರೆ ಇದನ್ನು ಸಂಗ್ರಹ ಮಾಡಿ ನಿಮ್ಮ ಕೈ ಒಳಗೆ ಇಡ್ತಾ ಇದ್ದೀನಿ. ಇದನ್ನು ದಯವಿಟ್ಟು ರೆಫರ್ ಮಾಡಿ. ಗ್ಯಾರಂಟಿ ಅಲ್ಲಗತ್ತೀನಿ, ನೀವು ಎಷ್ಟು ಪ್ರಿಪರೇಷನ್ ಮಾಡಿದ್ದೀರಿ ಅದರೊಳಗೆ ಇದು ಅಡಿಷ್ನಲ್ ಆಗುತ್ತದೆ ಅನ್ನುವ ಭಾವನೆಯೊಂದಿಗೆ ಈ ಬುಕ್ಕನ್ನು ತಾವೆಲ್ಲರೂ ರೆಫರ್ ಮಾಡಬೇಕು ಅನ್ನುವ ಮಾತನ್ನು ಹೇಳುತ್ತಾ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧುವೆನಗೆ ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಕಾಯಕ ಯೋಗಿ ಸಿದ್ದರಾಮೇಶ್ವರರು. ಸೊ ಸಿದ್ದರಾಮೇಶ್ವರ ವಚನವನ್ನು ಬರೆದು ಈ ಬುಕ್ಕನ್ನು ಬರೆದಿದ್ದೇನೆ ರೀ. ದಯವಿಟ್ಟು ಬುಕ್ಕನ್ನು ತಾವೆಲ್ಲರೂ ರೆಫರ್ ಮಾಡಬೇಕು. Guarantee you will get the success. Okay, ಈ ಕನ್ನಡ ಸಾಹಿತ್ಯದೊಳಗೆ ನೆಟ್ ಎಕ್ಸಾಮ್ ಇದು ಒಂದು ಬುಕ್ ಇಟ್ಕೊಂಡು ಹೋದ್ರಿ ಸಾಕು. ಮತ್ತು ಬುಕ್ ತಗೊಂಡು ಎಲ್ಲರಿಗೆ ಹಂಚಬೇಡ್ರಿ, ನೀನಿಷ್ಟು ಓದು ನೀನಿಷ್ಟು. ಇದು ಬುಕ್ ಹಂಚೋದು ಯಾವಾಗ? ಮೊದಲಿಗೆ ನೀವು ಪಾಸ್ ಆಗಬೇಕು. ನೀವು ಪಾಸ್ ಆದ್ಮೇಲೆ ನೌಕರಿ ಹತ್ತಿದ ಮೇಲೆ ಇನ್ನೊಬ್ಬರಿಗೆ ದಾರಿ ತೋರಿಸ್ರಿ. ನೀವು ಇನ್ನೂ ನೌಕರಿನ ಹತ್ತಿಲ್ಲ ನಿಮಗೆ, ಅಷ್ಟನ್ನು ಬುಕ್ ತಗೊಂಡು ಎಲ್ಲರಿಗೆ ಹಂಚ್ಕೊಂತ ಕೂತ್ರಿ ಅಂದ್ರೆ ನೀವು ಬೆಳೆಯುವುದಿಲ್ಲ. ಈಗ ನಾನೆಲ್ಲ ಬೆಳೆದಿನಿ, ಬೆಳೆದ ಮೇಲೆ ನಿಮಗೆ ಹೇಳಗತ್ತೀನಿ ರೀ. ಬೆಳೆಯೋ ತನಕ ನೀವು ಯಾರಿಗೆ ಹೇಳಬಾರ್ದು. ಮೊದಲು ನೀವು KSET pass ಆಗಿರಿ, NET pass ಆಗಿರಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರಿ, ಆಮೇಲೆ ಈ ಬುಕ್ಕನ್ನು ನೀವು ರೆಫರ್ ಮಾಡಕಂತೀರಿ. Okay, thank you so much, ನಮಸ್ಕಾರ. ಹಾಂ, ಇಲ್ಲಿ ಕೆಲವೊಂದು ಪ್ರಶ್ನೆಗಳದಾವ್ರಿ, ಈ ಬುಕ್ದೊಳಗಿಂದ ಬರ್ದಿದ್ದೈತಿ, ನೀವು ಸ್ವತಃ ಆನ್ಸರನ್ನು ಹುಡುಕ್ಬೇಕು. ನಮ್ಮ ಸುತ್ತಿನ ಗಾದೆಗಳು, ಇದನ್ನ ಬರೆದವರು ಯಾರು? ಈ ಕೃತಿಯ ಲೇಖಕರು ಯಾರು? ನೀವು ಆನ್ಸರ್ ಹೇಗೆ ಮಾಡ್ಬೇಕು ಗೊತ್ತಾ? ನಮ್ಮ ಸುತ್ತಿನ ಗಾದೆಗಳು ಇದನ್ನು ನೋಟ್ಬುಕ್ದೊಳಗೆ ಬರೆದು, ಇದು ಬರೆದಂಥ ಲೇಖಕರು ಯಾರು, ಇದು ಎಷ್ಟನೇ ಇಶ್ಯೂದೊಳಗೆ ಪಬ್ಲಿಷ್ ಆಯಿತು, ಇದರಲ್ಲಿ ಯಾವ ವಿಷಯದ ಬಗ್ಗೆ ಬರೆದಿದ್ದಾರೆ, ಯಾರು ಬರೆದಿದ್ದಾರೆ. ಉದಾಹರಣೆ, ಇದು ಬರೆದವರು ಸುಧಾಕರ್. ಇನ್ನು ಸುಧಾಕರ್ ಅವ್ರು ಯಾರು, ಇವ್ರು ಎಲ್ಲಿ ಹುಟ್ಟಿದ್ದು, ಇವರು ಎದರ ಸಲುವಾಗಿ ಪ್ರಸಿದ್ಧ, ಇವರು ಗದ್ಯ ಲೇಖಕರದರೋ, ಪದ್ಯ ಲೇಖಕರದೋ, ಜಾನಪದ ಸಾಹಿತ್ಯದರೋ, ಅಥವಾ ಏನು, ಇವರು ಯಾವ ಕ್ಷೇತ್ರದ ಸಾಧನೆ ಮಾಡಿದ್ದಾರೆ, ಇವ್ರದ್ದು ವಿಶೇಷತೆ ಏನು ಅನ್ನೋದನ್ನ ಬರೀಬೇಕು. ಪಬ್ಲಿಕೇಶನ್. ಈಗ PK Rajashekhar ಇವ್ರು ಯಾರು, ಇವರು ಯಾವ ಕೃತಿಗಾಗಿ ಪ್ರಸಿದ್ಧಿ ಹೊಂದಿದ್ದಾರೆ, ಇವರು ಪ್ರಮುಖ ಬರೆದಂಥ ಕೃತಿ ಯಾವುದು, ಇವರ ಫೇಮಸ್ ಕ್ಯಾರೆಕ್ಟರಿಸ್ಟಿಕ್ ಏನು. CP Linganna, CP Linganna ಯಾರು, ಇವರು ಎಲ್ಲಿ ಹುಟ್ಟಿದ್ರು, ಇವರು ಯಾವ ಬುಕ್ ಅನ್ನ ಬರೆದಿದ್ದಾರೆ, ವಿಶೇಷ ಬುಕ್ ಯಾವುದು, ಇವರು ಎದಕ್ಕಾಗಿ ಪ್ರಸಿದ್ಧ ಹೊಂದಿದ್ದಾರೆ, CP ಲಿಂಗಣ್ಣನ ವಿಶೇಷತೆ ಏನು, ರಾಘವ್ ಎಂದರೇನು, ಇದ್ರ ಫುಲ್ ಫಾರ್ಮ್ ಯಾವುದು, ರಾಘವರ ಕೃತಿ ಯಾವುದು. ಈ ರೀತಿ ಇದನ್ನ ಸ್ಪೆಷಲ್ ಆಗಿ ಬರೀಬೇಕು. ನೀವು ಎಲ್ಲಿಂದ ಬರೀಬೇಕು ಸರ್? ಗೂಗಲ್ ಒಳಗೆ ಹುಡುಕಾಡಿ ಬರೀರಿ, ವಿಕಿಪೀಡಿಯಾದಿಂದ ಬರೀರಿ. 1ನೇ ಕ್ಲಾಸಿಂದ PUC second ಇಯರ್ವರೆಗೆ ಸ್ಕೂಲ್ ಒಳಗೆ ಮಕ್ಕಳು ಓದುವಂಥ ಕನ್ನಡ ಬುಕ್, ಕನ್ನಡ ಸಾಹಿತ್ಯ ಬುಕ್ ತಗೊಂಡು ಕನ್ನಡ ಬುಕ್ಕದ ಮೊದಲಿಗೆ ಲೇಖಕರ ಪರಿಚಯ ಮತ್ತು ಕವಿ ಪರಿಚಯ ಕೊಟ್ಟಿರ್ತಾರೆ, ಅದನ್ನು ಓದ್ರಿ. ಆಬ್ಜೆಕ್ಟಿವ್ ಕೋ ರಿಲೇಟಿವ್ ಅಂದ್ರೇನು? ಈ ಪರಿಭಾಷಿಕ ಪದವನ್ನು ಸಾಹಿತ್ಯ ವಿಮರ್ಶೆಯಲ್ಲಿ ಮೊದಲು ಬಳಸಿದ ವ್ಯಕ್ತಿ ಯಾರು? ಈ ವರ್ಡ್ ಅನ್ನ ಸಾಹಿತ್ಯ ವಿಮರ್ಶೆದೊಳಗೆ ಯೂಸ್ ಮಾಡದಂತ ಮೊದಲನೇ ವ್ಯಕ್ತಿ ಯಾರು? T.S. Eliot. T.S. Eliot ಯಾರು, ಇವರು ಎದಕ್ಕಾಗಿ ಪ್ರಸಿದ್ಧ ಹೊಂದಿದ್ದಾರೆ, ಯಾವ ಕೃತಿಯನ್ನು ಬರೆದಿದ್ದಾರೆ? ಲೂಯಿಸ್ ಎಂದರೇನು? ಎಜ್ರಾ ಪೌಂಡ್ ಇವ್ರು ಯಾರು, ಇವ್ರು ಯಾವ ದೇಶದವರು, ಇವರು ಯಾವ ಕೃತಿಯನ್ನು ಬರೆದಿದ್ದಾರೆ? ಅರಿಸ್ಟಾಟಲ್ ಯಾರು, ಯಾವ ದೇಶದವರು, ಯಾವ ಕೃತಿಗಾಗಿ ಇವರು ಪ್ರಸಿದ್ಧ ಹೊಂದಿದ್ದಾರೆ? ಇದ್ರ ಬಗ್ಗೆನೂ ಒಂದೊಂದು ಲೈನ್ ಮಾಹಿತಿ ಬರೆಯೋದಂದ್ರೆ ಇದನ್ನ ಅನಾಲಿಸಿಸ್ ಮಾಡಿದ ಹಾಗೆ. ಇದು ಮಾಡೋರು ಯಾರ್ರಿ? ಇದು ಸ್ವಂತ ನೀವು ಮಾಡಬೇಕು. ಟೈಮ್ ಇಲ್ರಿ ಸರ್, ಓ ಮಾಡಬೇಡ್ರಿ, ಎರಡೇ ಕೆಲಸ. ಟೈಮ್ ಇಲ್ಲ ಅಂತ ನನಗೆ that is not the answer. ನನ್ನ ಪ್ರಶ್ನೆಗೆ ಅದು ಆನ್ಸರ್ ಇರಬಾರ್ದು. ನಮ್ಗೆ ಟೈಮ್ ಇಲ್ರಿ, ಹೇಗೆ ಮಾಡೋದು? ನಿಮಗೆ ಬಂದಂಗೆ ಮಾಡ್ರಿ. ಅದ್ರ ಬಗ್ಗೆ ನಾನು ನೋ ಎಕ್ಸ್ಪ್ಲನೇಷನ್ ಸರ್. ಏನಾದ್ರೂ ನಾನು ಮಾಡ್ತೀನಿ ಅನ್ನೋರಿಗೆ ಎಸ್, ದಾರಿ ಹುಡುಕ್ಯಾಡಬೇಕಪ್ಪ. ಕೃತಿ ನೋಟ್ಬುಕ್ದೊಳಗೆ ನೋಟ್ಸ್ ಮಾಡಬೇಕು. ಆ ಕಣ್ಣಿರ್ಲಾರ್ದ ತಂಗಿನೇ ಬ್ರೇಲ್ ಲಿಪಿದೊಳಗೆ ನೋಟ್ಸ್ ಮಾಡಿದ್ದಾರೆ. ಇನ್ನು ಎರಡು ಕಣ್ಣಿದ್ರು ನಮ್ಗೆ ನೋಟ್ಸ್ ಮಾಡೋದಾಗ್ಲಿ ಅಂದ್ರೆ ಕಣ್ಣು ಇಡಬೇಡ್ರಿ, ಕಿತ್ತು ಹೊರಗೆ ತೆಗೀರಿ. ಮತ್ತೇನು ಮಾಡೋದು?
ಛಂದಸ್ಸಾರ ಕೃತಿಯ ಕರ್ತೃ ಯಾರು? ಇದನ್ನು ಬರೆದವರು ಯಾರು? ಒಂದನೇ ನಾಗಮೋಹರಮ ಯಾರು? ಇವ್ರು ಎಷ್ಟನೇ ಇಸ್ವಿದೊಳಗೆ ಹುಟ್ಟಿದ್ರು? ಈಶ್ವರ್ ಯಾರು? ಗುಣಚಂದ್ರ ಯಾರು? ಕವಿರಾಜ ಯಾರು? ಎಷ್ಟನೇ ಇಸ್ವಿದೊಳಗೆ ಹುಟ್ಟಿದ್ರು? ಯಾವ ಕೃತಿಯನ್ನು ಇವರು ಬರೆದಿದ್ದಾರೆ? ಎಕ್ಸ್ಪ್ಲನೇಷನ್ ಬರೀರಿ ಇದನ್ನ. ಶಿಲಾ ತಪಸ್ವಿ ಅಂದ್ರೇನು? ಈ ಕವಿತೆ ಬರೆದವರು ಯಾರು? ಈ ಕವಿತೆ ಎಷ್ಟನೇ ಇಸ್ವಿದೊಳಗೆ ಬರೆದ್ರು? ಇದರಲ್ಲಿ ಯಾವ ವಿಷಯವನ್ನು ಮಂಡಿಸಿದ್ದಾರೆ? ಕುವೆಂಪು ಅವರ ಫುಲ್ ಫಾರ್ಮ್, DVG ಅಂದ್ರೇನು? ಇವ್ರ ಫುಲ್ ಫಾರ್ಮ್, ಪುತಿನ ಅಂದ್ರೇನು? ಇವ್ರ ಫುಲ್ ಫಾರ್ಮ್, ಕಡಂ ಗೋಡ್ಲು ಶಂಕರ ಭಟ್ಟ ಇವ್ರು ಯಾರು? ಯಾವ ಕೃತಿಗಾಗಿ ಪ್ರಸಿದ್ಧ ಹೊಂದಿದ್ದಾರೆ? ಇವ್ರ ಬಗ್ಗೆ 1 or 2 lines information ನಿಮ್ಮ ಹತ್ರ ಇರಬೇಕು. ಇವರಲ್ಲಿ ದಲಿತ ಪಂಥದ ಲೇಖಕರು ಯಾರು ಅಂತ ಹೇಳಿ ಕರೀತಾರೆ. ರಹಮತ್ ತರೀಕೆರೆ ಇವ್ರು ಯಾರು? ಇವ್ರು ಯಾವ ಬುಕ್ಕನ್ನು ಬರೆದ್ರು? ಬೋಳುವಾರು ಮೊಹಮ್ಮದ್ ಇವ್ರು ಯಾರು? ಅರವಿಂದ ಮಾಲಗತ್ತಿ ಇವ್ರು ಎಲ್ಲಿಯವರು? ಯಾವ ಕೃತಿಯನ್ನು ಬರೆದ್ರು? ದಲಿತ ಪಂಥದ ಲೇಖಕರು ಇವರು ಅರವಿಂದ ಮಾಲಗತ್ತಿ ಅವರು. ಇವ್ರಿಗೆ ನಾನು ಭೇಟಿಯಾಗೇನ್ರಿ. ಚಂಪಾ ಇವ್ರಿಗೆ ನಾನು ಭೇಟಿಯಾಗಿ ಇಲ್ಲಿ ಅಕ್ಕಲ್ಕೋಡಿಗೆ ಬಂದಿದ್ರು. ಚಂದ್ರಶೇಖರ ಪಾಟೀಲ್, ಚಂಪಾ ಇವ್ರು ಯಾರು? ಇವ್ರು ಯಾವ ಕೃತಿಯನ್ನು ಬರೆದಿದ್ದಾರೆ? ಯಾವ ಬುಕ್ಕನ್ನು ಬರೆದಿದ್ದಾರೆ? ಹೀಗೆ ನೀವು ಸ್ವಂತ ಕರೆಕ್ಟಾಗಿ ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಟೈಮ್ ಕೊಟ್ಟು ಅನಾಲಿಸಿಸ್ ಮಾಡ್ರಿ. Guarantee KSET NET NET exam pass ಆಗ್ತೀರಿ ಅನ್ನುವ ಭರವಸೆಯೊಂದಿಗೆ ಈ ಒಂದು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ. ನಮಸ್ಕಾರ.